ಹಲೋ ಸ್ನೇಹಿತರೆ, welcome to my YouTube channel. And simple ಆಗಿ Aloo Bonda ಮಾಡುವ ಅಂತೇಳಿ ಬನ್ನಿ ಫ್ರೆಂಡ್ಸ್ ಮಾಡುವ. ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳುವ. ಸೊ ಬಟಾಟೆ ವಿಷಿಲ್ ಆಗಲಿ, ಚೆನ್ನಾಗಿ ಬೇಯಬೇಕು. ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಬಟಾಟೆ ಎಲ್ಲ ಚೆಂದ ಬೆಂದಿದೆ. ಸೊ ಬಿಸಿ ಉಂಟು, ಹಾಗೆ ಎಲ್ಲ ಒಂದೊಂದೇ ಸಿಪ್ಪೆ ತೆಗೆದಿಟ್ಕೊಳ್ತಿದ್ದೇನೆ ನಿಧಾನ. ಬಿಸಿ ಇತ್ತು. ಇದನ್ನು ಚೆಂದ ಮಾಡಿ ಸಣ್ಣ ಸ್ನ್ಯಾಶ್ ಮಾಡ್ಕೊಳ್ಬೇಕು. ಸ್ನ್ಯಾಶ್ ಮಾಡಿದ ಇಲ್ದಿದ್ರೆ ನಾವು ಎಣ್ಣೆಗೆ ಹಾಕಬೇಕಾದ್ರೆ ಅದು ಬಿಟ್ಕೊಳ್ತದೆ. ಸೊ ಎಲ್ಲ ಸ್ಪೂನಲ್ಲಿ ಸ್ನ್ಯಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಅದಾಗಿದೆ. ನಾನಿಲ್ಲಿ ಒಂದು ಗ್ಯಾಸಲ್ಲಿ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ತೆಂಗಿನೆಣ್ಣೆ, ಜೀರಿಗೆ, ಸ್ವಲ್ಪ ಸಾಸಿವೆ, ಹಸಿಮೆಣಸು, ಕರಿಬೇವು ಮತ್ತು ಸಣ್ಣ ಸಣ್ಣ ಕೊಚ್ಚಿಟ್ಟ ನೀರುಳ್ಳಿಯನ್ನು ಹಾಕಿ ಚೆಂದ ಸ್ವಲ್ಪ ಲೈಟ್ ಬ್ರೌನ್ ಆಗೋ ಫ್ರೈ ಮಾಡ್ಕೊಳ್ಳೋದು. ಅದು ಕಾಯ್ತಾ ಇರಬೇಕಾದ್ರೆ ನಾವು ಸ್ನ್ಯಾಶ್ ಮಾಡಿ ತೆಗೆದಿಟ್ಟ ಬಿಸಿ ಬಿಸಿ ಇದ್ದ ಬಟಾಟೆಯನ್ನು ಹಾಕ್ಕೊಳ್ಳೋದು. ಬೇಯಿಸುವಾಗ ಉಪ್ಪು ಹಾಕ್ಕೊಂಡಿದ್ದೇವೆ. ಸೊ ಸ್ವಲ್ಪ ಹಾಕ್ಕೊಳ್ತಿದ್ದೇನೆ ಅಷ್ಟೇ. ಮತ್ತು ಒಂದು ಸ್ವಲ್ಪ ಇಂಗು ಪುಡಿ ಹಾಕ್ಕೊಳ್ಳಿ. ಇದಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಇದು ತೆಗೆದು ಬಂದ್ ಮಾಡೋದು ಗ್ಯಾಸ್. ಇಲ್ಲಿ ನಾನು ಡಿಪ್ ಮಾಡಲಿಕ್ಕೆ ಕಡಲೆ ಹಿಟ್ಟು 2ರಿಂದ 3 ಚಮಚ ಎಷ್ಟು ಬೇಕೋ ಅಷ್ಟು, ಮತ್ತು ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ಉಪ್ಪು. ಹದ ಮಾಡ್ಕೊಂಡಿದ್ದೇನೆ. ಇನ್ನು ಅದನ್ನು ಉಂಡೆ ಮಾಡುವ. ಬಿಸಿ ಉಂಟು, ಬಿಸಿ ಇರುವಾಗವೇ ಪಕ್ಕ ಪಕ್ಕ ಉಂಡೆ ಮಾಡಿ ತೆಗೆದಿಟ್ಕೊಳ್ತಿದ್ದೇನೆ ನಾನು. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದಿದೆ. ತೆಂಗಿನೆಣ್ಣೆ ಒಂದೊಂದೇ ಡಿಪ್ ಮಾಡಿದ್ದು ಹಾಕೊಳ್ಳುವ.
ತುಂಬ ಟೇಸ್ಟಿಯಾದ ರುಚಿಯಾದ ಹೋಟೆಲ್ ಸ್ಟೈಲ್ Aloo Bonda ಮನೆಯಲ್ಲೇ ಮಾಡ್ಬೋದು ಫ್ರೆಂಡ್ಸ್. ಈಗ ಮಕ್ಕಳಿಗೆಲ್ಲ ಮನೆಯಲ್ಲೇ ಇರ್ತಾರೆ. ಸೊ ಈ ಟೈಮಲ್ಲಿ ಈ ಥರದ್ದು ಮಾಡಿಕೊಟ್ರೆ ಅವರಿಗೆ ಸಹ ಇಷ್ಟ ಆಗ್ತದೆ. ಸೊ ವಾಟರ್ ಮೆಲೋನ್ ಇತ್ತು, ಕ್ಯಾಂಡಿ ಮಾಡುವ ಅಂತೇಳಿ. ಬಚ್ಚನ್ಕಾಯಿ ಐಸ್ ಕ್ರೀಮ್ ಮಾಡುವ ಅಂತ ನಾನಿಲ್ಲಿ ಬಚ್ಚನ್ಕಾಯಿ ತೊಗೊಂಡಿದ್ದೇನೆ. ಒಂದು ಅರ್ಧ ಸಾಕು. ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಲಿಂಬೆ ರಸ. ಇದನ್ನು ಕಡ್ಕೊಂಬರುವ. ಸಣ್ಣ ಕಡ್ಕೊಂಬಂದಿದ್ದೇನೆ.
ಮಾಡಿದ ಕಲ್ಲಂಗಡಿಯನ್ನು ನಾನು ಸೋಸಿ ತೆಗೆದಿಟ್ಕೊಂಡಿದ್ದೇನೆ. ಅದನ್ನೊಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸ್ಟಿಕ್ ಯೂಸ್ ಮಾಡ್ತಿದ್ದೇನೆ. ಸ್ಟಿಕ್ ಇತ್ತು, ಸ್ಟಿಕ್ ಯೂಸ್ ಮಾಡ್ತಿದ್ದೇನೆ.
ಪ್ಲಾಸ್ಟಿಕ್ ಬೇಕಾದರೆ ಹಾಕಿ ಹಾಕ್ಬೋದು, ನಾನಿಲ್ಲಿ ಹಾಗೆ ಹಾಕ್ತಿದ್ದೇನೆ.
ಇಲ್ದಿರೆ ನೀವು ಚಮಚ ಸಹ ಯೂಸ್ ಮಾಡ್ಬೋದು. ಇಲ್ಲ ಐಸ್ ಕ್ಯಾಂಡಿ ಮೋಲ್ಡ್ ಬರ್ತದಲ್ಲ, ಐಸ್ ಕ್ರೀಮ್ ಮೋಲ್ಡು, ಅದನ್ನು ಸಹ ಯೂಸ್ ಮಾಡ್ಬೋದು.
ಇದನ್ನು ಫ್ರಿಜ್ಜಲ್ಲಿಡುವ.
ಈ ಸಮ್ಮರಿಗೆ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಮನೇಲೇ ಇರ್ತಾರೆ, ಯಾರು ಸಹ ಮಾಡ್ಬೋದು. ನಾನೊಂದು 2 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ನೋಡಿ, ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ.